ನಮಸ್ಕಾರ, ಶುಭ ದಿನ ಎಲ್ಲರಿಗೂ. ಇಲ್ಲಿ ನೋಡಿರಿ, ನನ್ನ ಕೈ ಎಷ್ಟು ಕಪ್ಪಾಗಿದೆ, ತುಂಬಾ ಟ್ಯಾನ್ ಆಗಿದೆ ನೋಡ್ತಿರ್ಬೋದು. ಇಲ್ಲೊಂದು ಕಲರ್ ಇದೆ, ಇಲ್ಲೊಂದು ಕಲರ್ ಇದೆ, ಮತ್ತು ಇಲ್ಲೊಂದು ಕಲರ್, ಮೂರು ಥರ ಕಾಣಿಸ್ತಾ ಇದೆ. ತುಂಬಾ ಟ್ಯಾನ್ ಆಗಿದೆ ಬಿಸಿಲಿಗೆ. ಮನೆಯಲ್ಲೇ ನಾನು ಯಾವ ರೀತಿ ಟ್ಯಾನ್ ರಿಮೂವ್ ಮಾಡೋದಂತ ತೋರಿಸ್ತೀನಿ.
ಒಂದು ಬೌಲಿಗೆ ಒಂದು ಸ್ಪೂನು ಕಡಲೆ ಹಿಟ್ಟು ತೊಗೊಳ್ತಾ ಇದ್ದೀನಿ. ಮತ್ತು ನಂತರ ಒಂದು ಮುಕ್ಕಾಲು ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದೆರಡು ಸ್ಪೂನು ಮೊಸರನ್ನ ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಗಂಟಿಲ್ದಂತೆ. ಇಲ್ಲಿ ಜೇನುತುಪ್ಪ ಏನಾದರೂ ಮನೆಯಲ್ಲಿಲ್ಲ ಅಂತಂದರೆ ನಿಂಬೆಹಣ್ಣಿನ ರಸ ಕೂಡ ಹಾಕ್ಕೊಳ್ಬೋದು. ಜೇನುತುಪ್ಪ ಇದ್ದರೆ ಜೇನುತುಪ್ಪ ಹಾಕ್ಕೊಳ್ಳಿ. ಈಗ ನೋಡಿ, ಇಷ್ಟು ಗಟ್ಟಿ ಮಿಕ್ಸ್ ಆಗಿದೆ. ಇದನ್ನು ನಾನಿಲ್ಲಿ ಕೈಗೆ ಅಪ್ಲೈ ಮಾಡ್ತಾಯಿದ್ದೀನಿ. ನಮಗೆ ಎಲ್ಲ ಸಮಯದಲ್ಲೂ ಪಾರ್ಲರ್ಗೆ ಹೋಗೋಕ್ಕಾಗಲ್ಲ, ಹಂಗಾಗಿ ಮನೆಯಲ್ಲೇ ನಾವು ಸಿಗುವಂಥ ಸರಳ ಉಪಾಯದಿಂದ ಈ ರೀತಿ ಟ್ಯಾನ್ ರಿಮೂವ್ನ ಮಾಡ್ಕೊಳ್ಬೋದು. ಇಲ್ಲೇನಿದೆ ನೋಡಿ, ನಾನು ನಿಮಗೆ ನನ್ನ ಕೈ ತುಂಬ ಟ್ಯಾನ್ ಆಗಿತ್ತಂತ ಕೈಗೆ ಮಾತ್ರ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಮುಖದ ಚರ್ಮ ಕೂಡ ಟ್ಯಾನ್ ಆಗಿದ್ದರೆ ನಾವು ಮುಖಕ್ಕೂ ಕೂಡ ಇದನ್ನು ಅಪ್ಲೈ ಮಾಡ್ಬೋದು. ಕೆಲವೊಂದು ಸಾರಿ ಕಾಲಿಗೂ ತುಂಬಾ ಬಿಸಿಲಿಂದ ಕಪ್ಪಾಗಿರುತ್ತೆ ಚರ್ಮ, ಆವಾಗ ಕೂಡ ನಾವು ಕಾಲಿಗೂ ಕೂಡ ಇದನ್ನು ಮಾಡೋದ್ರಿಂದ ಟ್ಯಾನ್ ಚೆನ್ನಾಗಿ ರಿಮೂವ್ ಆಗುತ್ತೆ. ಯಾವುದೇ ಆಗಲಿ ಒಂದೇ ಸಾರಿಗೆ ಟ್ಯಾನ್ ಪೂರ್ತಿಯಾಗಿ ಹೋಗೋದಿಲ್ಲ, ಕ್ರಮೇಣವಾಗಿ ನಾವು ಬಳಸ್ತಾ ಬಂದರೆ ಚರ್ಮ ಏನಿದೆ ಕಾಂತಿಯನ್ನು ಪಡೆದುಕೊಳ್ತಾ ಬರುತ್ತೆ. ಇಲ್ಲಿ ನೋಡಿ, ಒಂದು ಅರ್ಧ ಗಂಟೆ ಆಗಿದೆ, ಒಣಗಿದೆ. ಇಲ್ಲಿ ಒಂದು ಅರ್ಧ ಗಂಟೆ ನಂತರ ಒಣಗಿ ಒಣಗಿದ್ದಾದಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಐದು ನಿಮಿಷ ಮಸಾಜ್ ಮಾಡಬೇಕು. ಮಸಾಜ್ ಮಾಡೋದ್ರಿಂದ ಏನಿದೆ ತುಂಬ ಚರ್ಮ ಕಾಂತಿಯನ್ನು ಪಡೆದುಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಹಾಗೇನೆ ತೊಳೆಯೋದಕ್ಕಿಂತ ಈ ರೀತಿ ಮಸಾಜ್ ಮಾಡಿ ತೊಳೆದ್ರೆ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ, ಪಾರ್ಲರ್ಗೆ ಹೋಗಿ ನೂರಾರು ರೂಪಾಯಿ ಕಳೆದುಕೊಳ್ಳೋದಕ್ಕಿಂತ ಮನೆಯಲ್ಲೇ ನಾವು ಈ ರೀತಿ ಮಾಡೋದ್ರಿಂದ ದುಡ್ಡು ಕೂಡ ಉಳಿತಾಯ ಆಗುತ್ತೆ. ಹಂಗೆ ಮನೆಯಲ್ಲೇ ನಮಗೆ ಸಮಯ ಕೂಡ ಉಳಿತಾಯ ಆಗುತ್ತೆ ಇದರಿಂದ. ಇಲ್ಲಿ ನಾನು ಕೇವಲ ಒಂದು ಕೈಗೆ ಮಾತ್ರ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಇನ್ನೊಂದು ಕೈಗೆ ಮತ್ತೆ ನಾನು ಇದೇನು ಅಪ್ಲೈ ಮಾಡಿದ್ದೀನಲ್ವ, ಈ ಕೈಗೆ ಡಿ ನಿಮಗೆ ಡಿಫ್ರೆನ್ಸ್ ತೋರಿಸೋದಕ್ಕೆ ಈಗ ಸದ್ಯಕ್ಕೆ ನಿಮಗೆ ತೋರಿಸ್ಲಿಕ್ಕಂತಲೇ ಒಂದು ಕೈಗೆ ಮಾತ್ರ ನಾನಿಲ್ಲಿ ಟ್ಯಾನ್ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಇದನ್ನು ನಾನು ತೊಳೆದ್ಕೊಂಡು ಬರ್ತೀನಿ. ಇವಾಗ ಇವಾಗ ನೋಡಿ, ಕೈ ತೊಳೆದ ನಂತರ ನನ್ನ ಸ್ಕಿನ್ ಯಾವ ಥರ ಹೊಳಪು ಬಂದಿದೆ ಅಂತ. ಈ ಕಡೆ ಇನ್ನೊಂದು ಕೈ ನಾನು ಕ್ರೀಮ್ ಹಾಕಿರಲಿಲ್ಲ, ತುಂಬ ಡ್ರೈ ಫೀಲಿಂಗ್ ಆಗ್ತಾಯಿದೆ ನನಗೆ, ಮತ್ತು ಟ್ಯಾನ್ ಕೂಡ ಇದೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇಲ್ಲ ಫೋನಲ್ಲಿ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.